ಅಸ್ಸಲಾಮು ಅಲೈಕುಮ್, ಎಲ್ರಿಗೂ ನಮಸ್ಕಾರ. ನಾನು ನಾಜೀಮಾ. ಬೆಳಗ್ಗೆ ಬೆಳಗ್ಗೆ ಇದು ಕೆಲಸ ಮಾಡಬೇಕು ಅಲ್ವ ಅಂತ ಮಾಡ್ಕೊತಾ ಇದ್ದೀನಿ. ಹಸಿಟ್ಟು ಖಾಲಿಯಾಗಿತ್ತು, ನೆನ್ ನೆನ್ನೆ ತೊಗೊಂಡು ಬಂದಿದ್ದೆ. ಇದೆಲ್ಲ ಜಲ್ದಿ ಇಟ್ಕೊಂಡು ಇಟ್ಕೊತೀನಿ. ಇದೆಲ್ಲ ಜಲ್ದಿ ಇಟ್ಕೊಂಡ್ರೆ ಈಸಿ ಆಗುತ್ತೆ ಅಂತ ಅಷ್ಟೇ. ಅದು ಹಸಿಟ್ಟು ಕಲಿಸುವಾಗ ಕೂಡ ಆವಾಗಲೂ ಜಲ್ದಿ ಇಟ್ಕೊತೀನಿ. ನನ್ನ ಮಗಳು ತೊಡೆ ಮೇಲೆ ಕೂತಿದ್ದಾಳೆ, ಎದ್ಬಿಟ್ಲು ಅಷ್ಟು ಬೇಗ. ನಾನು ಇದು ಕೆಲಸ ಮಾಡ್ಕೊಂಡು ಅವಳು ಎದ್ದೇಳೋಷ್ಟೊತ್ತಿಗೆ ಕೆಲಸ ಮಾಡೋಣ ಅಂದ್ಕೊಂಡೆ, ಅದು ಆಗಿಲ್ಲ, ಎದ್ಬಿಟ್ಲು. ಇದೆಲ್ಲ ಕೆಲಸ ಮಾಡೋಷ್ಟೊತ್ತಿಗೆ ಒಂಬತ್ತುವರೆ ಹತ್ತು ಗಂಟೆನೋ ಆಗಿತ್ತು. ಆಮೇಲೆ ಅವಳಿಗೆ ತಿಂಡಿ ತಿನ್ನಿಸಿದೆ. ತಿಂಡಿ ಪಲಾವ್ ಮಾಡಿದ್ದೆ ನಾನು. ನೋಡಿ, ಇದು ಹಸಿಟ್ಟೆಲ್ಲ ಖಾಲಿ ಆಯಿತು. ಜಲ್ದಿ ಹಿಡ್ದು ಇವಾಗ ಎತ್ತಿಡ್ತೀನಿ. ಫಸ್ಟ್ ಅವಳಿಗೆ ತಿಂಡಿ ತಿನ್ನಿಸಿದಾದ್ಮೇಲೆ ತಿಂಡಿ ಪಲಾವ್ ಮಾಡಿದ್ದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಈ ರೆಸಿಪಿ ಹಾಕಿದ್ದೀನಿ ನಾನು, ಫಸ್ಟ್ ಫಸ್ಟ್ ವಿಡಿಯೋ ಇದೇ ಹಾಕಿರೋದು ವೆಜಿಟೇಬಲ್ ಪಲಾವ್. ನೋಡಿ ಒಂದು ಸತಿ ತಿನ್ನಿಸ್ಬಿಟ್ಟು ಆಮೇಲೆ ಅವಳು ಮಲಗಿಸ್ದೆ. ಮಲಗಿಸಿದಾನ ಒಂದು ಹನ್ನೆರಡುವರೆ ಆಗಿತ್ತು ಏನೋ ಟೈಮು. ಆವಾಗ ಮಲ್ಕೊಂಡಿದ್ಲಲ್ಲ ಅಂತ ಸ್ವಲ್ಪ ತರಕಾರಿ ಕೂಡ ತೊಗೊಂಡು ಬಂದಿದ್ದೆ, ಅದೆಲ್ಲ ಕ್ಲೀನ್ ಮಾಡಿಕೊಂಡು ಈ ಥರ ಕ್ಲೀನ್ ಮಾಡ್ಕೊಂಡು ಇಟ್ಕೊತೀನಿ ಫ್ರೆಂಡ್ಸ್. ಬೇ ಬೆಳಿಗ್ಗೆ ಬೇಗ ಆಗಲ್ಲ ಅಂತ ಅಷ್ಟೇ. ಒಂದು ಸತಿ ಕಟ್ ಮಾಡ್ಕೊಳ್ಳುವಾಗ ಒಂದೊಂದು ಸತಿ ತೊಳೆದ್ಬಿಟ್ಟು ಕಟ್ ಮಾಡ್ಕೊತೀನಿ. ಯಾವಾಗಲೂ ಅಷ್ಟೇ ಹೀಗೆ ಮಾಡೋದು, ತೊಳೆದ್ಬಿಟ್ಟು ಒಂದು ಬಟ್ಟೆಯಲ್ಲಿ ಹಾಕೋತೀನಿ ನಾನು. ನೋಡಿ, ಒಂದು ಟಬ್ಬಲ್ಲಿ ಸ್ವಲ್ಪ ನೀರು ಮತ್ತು ಉಪ್ಪು, ವೆನಿಗರ್ ಇಲ್ಲಾಂದರೆ ನಿಂಬೆ ರಸ ಹಾಕಿ ತೊಳೆದಿಟ್ಕೊತೀನಿ ಅಷ್ಟೇ. ನಿಂಬೆ ರಸ ಇರಲಿಲ್ಲ, ಅದಕ್ಕೆ ವೆನಿಗರ್ ಹಾಕಿದ್ದೀನಿ. ಎಲ್ಲ ತರಕಾರಿ ಅದೇ ನೀರಲ್ಲೇ ಹಾಕ್ಬಿಟ್ಟು ತೊಳೆದ್ಬಿಟ್ಟು ಕಾಟನ್ ಬಟ್ಟೆ ಮೇಲೆ ಹಾಕ್ತೀನಿ. ನೋಡಿ, ಎಲ್ಲ ಹಾಕ್ತೀನಿ ಹೀಗೇ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ನೋಡಿ, ಇದೆಲ್ಲ ತೊಳ್ಕೊಂಡು ಒಂದು ಹತ್ತು ಐದು ನಿಮಿಷ ಹತ್ತು ನಿಮಿಷ ಬಿಟ್ಟರೆ ಸಾಕು. ಟೈಮ್ ಇದ್ದರೆ ನೀವು ಅರ್ಧ ಗಂಟೆ ಕೂಡ ಬಿಡ್ಬೋದು. ನಾನು ಜಸ್ಟ್ ಒಂದು ಹತ್ತು ನಿಮಿಷ ಬಿಟ್ಟಿದ್ದೆ ಅಷ್ಟೇ. ಬೇಗ ಎದ್ದೊಳ್ತಾಳೆ ಅಂತ ಅಷ್ಟೇ. ಎದ್ದರೆ ಏನಿಲ್ಲ ಫ್ರೆಂಡ್ಸ್, ಎಲ್ಲ ಆ ಕಡೆ ಈ ಕಡೆ ಆಗಿಬಿಡ್ತಾಳೆ. ಅದಕ್ಕೋಸ್ಕರ ನಾನು ನೋಡಿ ಇಲ್ಲಿ ಒಂದು ಬಟ್ಟೆ ಹಾಕ್ತೀನಿ, ಕಾಟನ್ ಬಟ್ಟೆ, ಅದರಲ್ಲಿ ಈ ಥರ ಹಾಕ್ಬಿಡ್ತೀನಿ. ಎಲ್ಲ ಈ ಥರ ಇದರ ಇದೇ ನೀರಲ್ಲಿ ತೊಳ್ಕೊಂಡ್ಬಿಡ್ತೀನಿ. ಕಟ್ ಮಾಡುವಾಗ ಇನ್ನೊಂದು ಸತಿ ತೊಳ್ಕೊತೀನಿ, ಅದೇನಿಲ್ಲ. ಸುಮ್ಮನೆ ಇದು ಎಲ್ಲ ಕೆಮಿಕಲ್ ಎಲ್ಲ ಹಾಕಿರ್ತಾರಲ್ಲ, ಅದಕ್ಕೋಸ್ಕರ ಈ ಥರ ಎಲ್ಲ ತೊಳೆದಿಡ್ತೀನಿ ಒಂದು ಸತಿ, ಚೆನ್ನಾಗೇ ಇರುತ್ತೆ ಅಷ್ಟೇ ಫ್ರೆಂಡ್ಸ್. ನೋಡಿ, ಎಲ್ಲ ತೊಳೆದಿಟ್ಟು ಇಡ್ತೀನಿ.
ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಅನಿಸಿದರೆ ಲೈಕ್ ಕೊಡಿ. ಮತ್ತು ಆ ನೀರು ಸ್ವಲ್ಪ ಗಲ್ ಗಲೀಜಾಗಿತ್ತು, ಮತ್ತು ಬೇರೆ ನೀರು ತೊಗೊಂಡು ಇವಾಗ ಟೊಮೊಟೊ ಹಾಕ್ತಿದ್ದೀನಿ. ವೆನಿಗರ್ ಮತ್ತು ಉಪ್ಪು ಅದೆರಡು ಹಾಕಿದ್ದೀನಿ. ಸ್ವಲ್ಪ ಟೊಮೊಟೊ ತೊಗೊಂಬಂದಿದ್ದೆ, ಅದು ಕೂಡ ತೊಳ್ಕೊತೀನಿ. ಟೊಮೊಟೊ ಕಲ್ಲರೇ ಸೂಪರ್, ಎಷ್ಟು ಚೆನ್ನಾಗಿರುತ್ತೆ ಕಲರು. ಇನ್ನೂ ಮಿಕ್ಕಿತ್ತು ಅದು ಮತ್ತು ಅದೇ ನೀರಲ್ಲೇ ಹಾಕಿ ತೊಳ್ಕೊತೀನಿ. ನಾನು ಸ್ವಲ್ಪ ಸ್ವಲ್ಪನೇ ಫ್ರೆಂಡ್ಸ್, ಅಲ್ಲಿ ನೋಡಿ ಫ್ರೆಂಡ್ಸ್, ಅಲ್ಲೇ ನನ್ನ ಮಗಳು ಎದ್ದುಬಿಟ್ಟಿದ್ಲು. ಸ್ವಲ್ಪ ಸ್ವಲ್ಪನೇ ತೊಗೊತೀನಿ, ಒಂದು ವಾರ ವಾರದೊಳಗೆ ಖಾಲಿ ಆಗಬೇಕು, ಮತ್ತು ಸುಮ್ಮನೆ ಅದೆಲ್ಲ ಇದಾಗಿಬಿಡುತ್ತೆ ಅಂತ. ಅದು ಮೀಶೋದಿಲ್ಲ, ಮೀಶೋದಲ್ಲಿ ಬುಕ್ ಮಾಡಿದ್ದೆ ಫ್ರೆಂಡ್ಸ್, ಚೆನ್ನಾಗಿದೆ ಅದು ಡಬ್ಬ ಬಾಕ್ಸ್ಗಳು ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಒಂದು ಸತಿನೇ ಒರೆಸ್ಕೊತೀನಿ, ಒಂದೊಂದೇ ಒರೆಸೋದಕ್ಕಾಗಲ್ಲ ಅಂತ ಈ ಥರ ಬೀನ್ಸ್ ಎಲ್ಲ ಒಂದೇ ಇದರಲ್ಲೂ ಹಾಕಿ ಒರೆಸ್ಕೊತೀನಿ. ಈ ಥರ ಎಲ್ಲ ಪ್ಯಾಕ್ ಮಾಡಿಡ್ತೀನಿ ಫ್ರೆಂಡ್ಸ್. ನನಗಿಷ್ಟ ಆಯಿತು ಫ್ರೆಂಡ್ಸ್ ಈ ಬಾಕ್ಸ್ಗಳು, ತುಂಬ ಹೆಲ್ಪ್ಫುಲ್ ಆಯಿತು. ಫ್ರಿಜ್ಜಲ್ಲಿ ಕ್ಲೀನಾಗಿ ಕಾಣಿಸುತ್ತೆ ಅಷ್ಟೇ. ನೋಡಿ ಇವಾಗ ತೊಗೊಂಡೋಗಿಡ್ತೀನಿ. ಕವರ್ಗಳೆಲ್ಲ ಇಟ್ಟು ಅದು ಚೆನ್ನಾಗಿ ಕಾಣಿಸಲ್ಲ. ಮೇಲೆ ಇದು ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಅದು ಇದು ಅಂತ ರೆಡ್ ಕಲರ್ ಬಾಕ್ಸ್ಗಳು ಬಂದಿದೆಯಲ್ಲ, ಅದರಲ್ಲಿ ಅದೆಲ್ಲ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕಾಳುಗಳು ಸ್ಟಾಕ್ ಇಟ್ಕೊತೀನಿ ಕೆಳಗಡೆ ನೋಡಿ. ಇಲ್ಲಿ ಟೊಮೊಟೊ ಏನಾದರೂ ಬೇರೆ ಟೊಮೊಟೊನೂ ಎದ್ಲೇ ಇಟ್ಕೊತೀನಿ ನಾನು. ನೋಡಿದರೆ ಚೆನ್ನಾಗಿ ಕಾಣಿಸ್ಬೇಕು ಅಷ್ಟೇ ಫ್ರೆಂಡ್ಸ್ ಫ್ರಿಜ್. ನನ್ನ ಒಬ್ಬೊಬ್ಬರು ಇಟ್ಕೊತಾರೆ, ಹೆಂಗೆಂಗೋ ಇಟ್ಕೊಂಡಿರ್ತಾರೆ ನೋಡಿ, ಈ ಥರ ಇರುತ್ತೆ. ಮತ್ತು ಸ್ಮೆಲ್ ಬಂದರೆ ಏನು ಮಾಡಬೇಕಂದ್ರೆ ನಿಂಬೆಹಣ್ಣು ಕಟ್ ಮಾಡಿ ಒಂದು ಸೈಡಲ್ಲಿ ಇಡಬೇಕು. ಮತ್ತು ಸಾಯಂಕಾಲ ಆಗಿಬಿಡ್ತು ಫ್ರೆಂಡ್ಸ್, ಆವಾಗ ಅಡುಗೆ ಮಾಡೋಣ ಅಂತ ಬೆಳಗ್ಗೆನೇ ತೊಗೊಂಡಿದ್ದೆ ಇದು. ಇದು ಬಟ್ಟೆ ಸುತ್ತಬಿಟ್ಟು ಇಟ್ಟಿದ್ದೆ. ನಮ್ಮ ಅಮ್ಮ ಹೇಳಿದರೆ ಅದೆಲ್ಲ ಅದರಲ್ಲೇ ಬೀಳುತ್ತೆ, ನೀನೇನು ಕ್ಲೀನ್ ಮಾಡೋದೇನು ಇರಲ್ಲ ಅಂತ ಹೇಳಿದರೆ ಸೊ ಬಟ್ಟೆ ಸುತ್ತಿ ಇಟ್ಟಿದ್ದೆ, ಎಲ್ಲ ಉದುರೋಗಿತ್ತು. ಮತ್ತು ಸ್ವಲ್ಪ ಕಡ್ಡಿ ಕಡ್ಡಿ ಇತ್ತಲ್ಲ, ಅದೆಲ್ಲ ತೆಗ್ದು ಇಟ್ಟಿದ್ದೆ, ಅದಕ್ಕೆ ಇಟ್ಟಿದ್ದೀನಿ. ಮತ್ತು ಒಂದು ಕುಕ್ಕರಲ್ಲಿ ಒಂದು ಸ್ವಲ್ಪ ತೊಗರಿಬೇಳೆ ತೊಗೊಂಡು ಅದು ತೊಳೆದ್ಬಿಟ್ಟು ಅದರಲ್ಲಿ ಹಾಕಿದ್ದೀನಿ. ಎರಡು ವಿಜಿಲ್ ಕೂಗಿಸ್ಕೊಂಡ್ರೆ ಸಾಕು. ಆಮೇಲೆ ಸೊಪ್ಪು ತೊಳೆದಿರ್ತೀನಲ್ಲ, ಅದು ಅದರಲ್ಲಿ ಸೇರಿಸ್ಕೊಂಡು ಒಂದು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಳ್ತೀನಿ ಅದರಲ್ಲೇ. ಒಂದು ವಿಜಲ್ ಸಾಕು ಫ್ರೆಂಡ್ಸ್, ಜಾಸ್ತಿ ಬೇಯಿಸಿದರೆ ಏನು ಕಹಿ ಬರುತ್ತೆ. ಒಂದು ವಿಜಿಲಲ್ಲೇ ಸಾಕು ಇದು, ಇಲ್ಲಾಂದರೆ ಜಾಸ್ತಿ ಬೇಯಿಸಿದರೆ ಕಹಿ ಬರುತ್ತೆ ಅಂತ ಹೇಳ್ತಾರೆ. ನಾನು ಅಷ್ಟೇ ಒಂದು ವಿಜಿಲಲ್ಲೇ ಕೂಗಿಸ್ಕೊತೀನಿ ಫ್ರೆಂಡ್ಸ್. ಅದಾದಮೇಲೆ ನಾನು ನಾನು ಯಾವ ಥರ ಮಾಡೋದು ಅಂತ ನೋಡಿ, ಉಪ್ಸಾರು ಬಸ್ಸಾರು ಏನು ಹೇಳ್ತೀರ, ಇದು ಬಸ್ಸಾರು ಅನಿಸುತ್ತೆ. ಒಂದು ಸ್ವಲ್ಪ ಹುಣಸೆಹಣ್ಣು ತೊಳೆದಿಟ್ಟಿದ್ದೆ, ಒಂದು ಸ್ವಲ್ಪ ಕಾಯಿ, ಒಂದು ಈರುಳ್ಳಿ, ಎರಡು ಟೊಮೊಟೊ ಮತ್ತು ಒಣಮೆಣ್ಸಿನ್ಕಾಯಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಇಷ್ಟನ್ನ ನಾನು ಫ್ರೈ ಮಾಡ್ಕೊತೀನಿ. ಒಂದೇ ಈರುಳ್ಳಿ ಸಾಕು, ಮತ್ತು ಒಂದೆರಡು ಟೊಮೊಟೊ. ಅದು ಮಿಕ್ಕುತ್ತೆ ಫ್ರೆಂಡ್ಸ್, ಕಮ್ಮಿನೇ ಮಾಡೋದು ನಾನು, ಅದರಲ್ಲೂ ಮಿಕ್ಬಿಡುತ್ತೆ. ಹಾಗಾಗಿ ಕಮ್ಮಿನೇ ಮಾಡ್ಕೊಂಡು ಮೂರು ಜನಕ್ಕೆ ಎಷ್ಟು ಬೇಕು. ಮತ್ತು ಕರ್ಬೇವಿನ ಸೊಪ್ಪು ಅದು ಬೇಕು, ಮತ್ತು ಏನು ಕೊತ್ತಂಬರಿ ಸೊಪ್ಪು ಅದು ತೊಳೆದಿಟ್ಟಿದ್ದೀನಿ. ಇವಾಗ ಒಂದು ಕಡಾಯಲ್ಲಿ ಕಡಾಯಿ ಇಟ್ಬಿಟ್ಟು, ಕಡಾಯಿ ಬಿಸಿ ಆದಮೇಲೆ ಒಂದು ಎರಡು ಟೇಬಲ್ ಸ್ಪೂನು ಆಯಿಲ್ ಹಾಕ್ತೀನಿ. ಆಮೇಲೆ ಕರ್ಬೇವಿನ ಸೊಪ್ಪು ಹಾಕಿ, ಈರುಳ್ಳಿ ಹಾಕಿ ಚೆನ್ನಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋ ಗಂಟ ಫ್ರೈ ಮಾಡ್ತೀನಿ. ಆಮೇಲೆ ಅದರಲ್ಲಿ ಜೀರಿಗೆ ಹಾಕ್ತೀನಿ ನಾನು. ಒಂದು ಎರಡು ನಿಮಿಷ ಅದು ಫ್ರೈ ಕಲರ್ ಚೇಂಜ್ ಆಗುತ್ತೆ. ಬೆಳ್ಳುಳ್ಳಿ ಸುಲ್ಕೊಂಡಿದ್ದೆ, ಅದು ಒಂದು ನಾಲ್ಕು ಹಾಕಿದ್ದೀನಿ. ಅದು ಸ್ವಲ್ಪ ಚೇಂಜ್ ಆದಮೇಲೆ ನೋಡಿ, ಎರಡು ಸ್ಪೂ ಎರಡು ಚಿಟ್ಕಿ ಒಂದು ಎರಡು ಸ್ಪೂನಷ್ಟು ಜೀರಿಗೆ ಹಾಕಿದ್ದೀನಿ, ಮತ್ತು ಒಂದು ಎರಡು ಸ್ಪೂನಷ್ಟು ಕಾಳು ಮೆಣಸು ಹಾಕ್ಕೊಂಡಿದ್ದೀನಿ. ಅದು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಆಮೇಲೆ ಈ ಟೊಮೊಟೊ ಮತ್ತು ಒಣಮೆಣ್ಸಿನ್ಕಾಯಿ ಅದು ಕೂಡ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಇದು ಮೂರು ಥರ ಮಾಡ್ತಾರೆ ಫ್ರೆಂಡ್ಸ್, ನನಗೆ ಗೊತ್ತಿರೋದು ಎರಡು ಥರ, ಇದೊಂದು ಥರ, ಇನ್ನೊಂದು ಥರ ಇನ್ನೊಂದು ಸತಿ ಯಾವಾಗಾದ್ರೂ ಮಾಡಿದರೆ ತೋರಿಸ್ತೀನಿ ಅದನ್ನು. ಮತ್ತು ಅದೆಲ್ಲ ಫ್ರೈ ಆಗಿದ್ಮೇಲೆ ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪು ಹಾಕಬೇಕು. ಆಮೇಲೆ ಹುಣ್ಸೆಹಣ್ಣು ಮರ್ತ್ಬಿಡ್ತೀನಿ ಅಂತ ಅದರಲ್ಲೇ ಸೇರಿಸ್ಕೊಂಡಿದ್ದೀನಿ. ಆಮೇಲೆ ರುಚಿ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಇದು ಇವಾಗಲೇ ಸೇರಿಸ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಫ್ರೈ ಮಾಡಿದಾದಮೇಲೆ ತಣ್ಣಗಾಗಕ್ಕೆ ಬಿಡ್ತೀನಿ. ಆಮೇಲೆ ಇದ್ರ ಕುಕ್ಕರ್ ತಣ್ಣಗಾಗಿತ್ತು ಫ್ರೆಂಡ್ಸ್, ಒಂದು ವಿಷಲ್ ಕೂಗಿತ್ತು, ಅದರಲ್ಲಿ ಬಸ್ಕೊತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ನನಗಂತೂ ತುಂಬ ಇಷ್ಟ ಇದಂತೂ. ಸೊಪ್ಪಂತೂ ತುಂಬಾ ಇಷ್ಟ ನನಗೆ. ಅದು ಸೊಪ್ಪು ಬೇಯಿಸಿ ಬಸ್ಕೊಂಡು ಒಂದು ಈರುಳ್ಳಿನ ಈ ಥರ ನೀವು ಯಾವ ಥರ ಬೇಕೋ ಆ ಥರ ಕಟ್ ಮಾಡ್ಕೊಬೋದು. ಪಲ್ಯಗೆಲ್ಲ ಚಿಕ್ಕ ಚಿಕ್ಕದಾಗಿ ಮತ್ತು ಸ್ಕ್ವೇರ್ ಆ ಥರ ಏನಾದ್ರು ಹೆಂಗೆ ಬೇಕೋ ಆ ಥರ ಕಟ್ ಮಾಡ್ಕೊಬೋದು. ನಾನು ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಕಾಯಿ ತುರ್ಕೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು ಒಂದೆರಡು ಇದು ಒಣಮೆಣ್ಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಮಸಾಲೆ ಇವಾಗ ಫ್ರೈ ಮಾಡಿ ಇರ್ತೀವಲ್ಲ, ಅದು ಇವಾಗ ಒಂದು ಜಾರಲ್ಲಿ ಹಾಕ್ಕೊತಿದ್ದೀನಿ. ಅದೆಲ್ಲ ಸೇರಿಸ್ಕೊಂಡು ಮತ್ತು ಒಂದು ಸ್ವಲ್ಪ ಇದು ಏನು ಸೊಪ್ಪು ಕೂಡ ಹಾಕ್ಕೋಬೇಕು ಅದರಲ್ಲೇ. ತುಂಬ ಟೇಸ್ಟಿಯಾಗಿರುತ್ತೆ ಇದಂತೂ, ತುಂಬ ಚೆನ್ನಾಗಿರುತ್ತೆ. ಸೊಪ್ಪು ಹಾಕ್ಕೊಂಡೆ, ಉರ್ಬನ ಅಂತ ನೋಡಿದೆ, ಸ್ವಲ್ಪ ಬಿಸಿ ಇತ್ತು. ಮತ್ತು ಕ್ಯಾಪ್ ತೆಗೆದು ಹಂಗೆ ಇಟ್ಟೆ ನಾನು ಸ್ವಲ್ಪ ಹೊತ್ತು. ಅಲ್ಲಿ ಗಂಟ ಪಲ್ಯ ಮಾಡ್ಕೊಳೋಣ ಅಂತ ಬಂದೆ. ಒಂದು ಒಂದೆರಡು ಟೇಬಲ್ ಸ್ಪೂನು ಆಯಿಲ್ ಹಾಕಿದ್ದೀನಿ ನಾನು. ಆಯಿಲ್ ಕಮ್ಮಿನೇ ಫ್ರೆಂಡ್ಸ್ ಹಾಕೋದು. ಮತ್ತು ಒಂದು ಸ್ವಲ್ಪ ಒಂದು ಸಾಸಿವೆ ಹಾಕಿ ಮತ್ತು ಈರುಳ್ಳಿ ಅದು ಚಟಪಟ ಅಂದಮೇಲೆ ಈರುಳ್ಳಿ ಹಾಕಿದ್ದೀನಿ. ಅದು ಸ್ವಲ್ಪ ಫ್ರೈ ಆದಮೇಲೆ ಕರ್ಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿ ಅದನ್ನು ಹಾಕಿ ಫ್ರೈ ಮಾಡ್ಕೊತೀನಿ ನೋಡಿ. ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗಬೇಕು ಅಷ್ಟೇ. ಮತ್ತು ಉಪ್ಪು ಕೂಡ ಸೇರಿಸ್ಕೊಬೇಕು, ನೋಡ್ಕೊಂಡು ಹಾಕ್ಕೊಳ್ಳಿ. ಫಸ್ಟೇ ಬೇಯಿಸುವಾಗಲೇ ಹಾಕ್ಕೊಂಡಿರ್ತೀವಲ್ಲ, ಇವಾಗ ನೋಡ್ಕೊಂಡು ಹಾಕಬೇಕು. ಇದು ಸೊಪ್ಪನ್ನ ಸೇರಿಸ್ಬೇಕು ಇದರಲ್ಲೇನೆ. ಸೇರಿಸ್ಬಿಟ್ಟು ಒಂದು ಎರಡು ನಿಮಿಷ ಫ್ರೈ ಆದಮೇಲೆ ಅದು ತುರಿದಿಟ್ಕೊಂಡಿರ್ತೀವಲ್ಲ ಕಾಯಿ, ಅದು ಸೇರಿಸಬೇಕು. ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ, ಹೆಲ್ತಿ ಕೂಡ. ಈ ಸೊಪ್ಪು ತಿಂದರೆ ಒಳ್ಳೆಯದು ಅಂತ ಹೇಳ್ತಾರೆ ಹೆಲ್ತಿಗೆ. ಒಂದು ಸತಿ ಟ್ರೈ ಮಾಡಿ ನೀವು. ಮಾಡ್ತೀರಾ ಗೊತ್ತು ನನಗೆಲ್ಲ, ನೀವೆಲ್ಲ ಮಾಡ್ತೀರಾ. ಮಾಡದೇ ಇರೋರು ಇದು ಕಹಿ ಬರುತ್ತೆ ಅಂತ ಅಂದ್ಕೊಂಡಿರ್ತೀರಲ್ಲ, ಅವರಿಗೆಲ್ಲ ಹೇಳ್ತಿದ್ದೀನಿ ನಾನು. ಯಾರು ತಿನ್ನಲ್ವಲ್ಲ ಅವ್ರಿಗೆ ಹೇಳ್ತಿದ್ದೀನಿ, ಚೆನ್ನಾಗಿರುತ್ತೆ. ಒಮ್ಮೆ ಈ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಪಲ್ಯ ಕೂಡ ಆಗಿತ್ತು. ಸೈಡಲ್ಲಿ ಇದು ಕೂಡ ರುಬ್ಬೋದಕ್ಕಂತ ಇಟ್ಟಿದ್ದೀನಿ ನೋಡಿ, ರುಬ್ಕೊಂಬಂದೆ. ಅದು ಬಸ್ಕೊಂಡಿರ್ತೀವಲ್ಲ ಅದರಲ್ಲೇ ಸೇರಿಸ್ಕೊತೀನಿ ನಾನು ಇದನ್ನು. ಎಲ್ಲ ಇದರಲ್ಲೇ ಸೇರಿಸ್ಕೊಂಡು ಮಿಕ್ಸ್ ಮಾಡಿ ನಿಮಗೆ ಎಷ್ಟು ನೀರು ಬೇಕೋ ಇವಾಗಲೇ ಹಾಕ್ಕೊಂಡು ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಳ್ಳಿ. ನಾನು ನೋಡಿ ನೀರು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕಲಿಸ್ಬಿಟ್ಟು ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ ನೋಡಿ. ಆಮೇಲೆ ಇದು ಕುದಿಯೋದಕ್ಕೆ ಇಡಬೇಕು. ಒಂದು ಸಲ ಒಂದು ಕುದಿ ಬಂದಮೇಲೆ ಒಗ್ಗರಣೆ, ಇವಾಗ ಒಗ್ಗರಣೆ ಹಾಕ್ತಾಯಿದ್ದೀನಿ ನೋಡಿ. ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಸಾಸಿವೆ ಹಾಕಿ ಚಟ್ಪಟ ಅಂದಮೇಲೆ ಈರುಳ್ಳಿ ಹಾಕ್ತೀನಿ, ಕರ್ಬೇವಿನ ಸೊಪ್ಪು ಹಾಕ್ತೀನಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಗೋಲ್ಡನ್ ಕಲರ್ ಬರಬೇಕು. ಒಗ್ಗರಣೆ ಮಾಮೂಲಿ ಫ್ರೆಂಡ್ಸ್, ನೀವು ಇಂಗು ಅದೆಲ್ಲ ಹಾಕ್ತೀರಾ, ನಾವು ಅದೆಲ್ಲ ಏನೂ ಹಾಕಲ್ಲ. ಇಷ್ಟೇ. ನಾ ಇಂಕ್ ಸ್ಮೆಲ್ ಅಷ್ಟೊಂದು ಇಷ್ಟ ಆಗಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಹಾಕಲ್ಲ ನಾವು. ಇದ್ರಲ್ಲಿ ಸೇರಿಸಿದರೆ ಆಗೋಯ್ತು, ಬಸ್ಸಾರು ರೆಡಿ. ಇದರಲ್ಲಿ ಎರಡು ತ ನನಗೆ ಗೊತ್ತಿರೋ ಥರ ಎರಡು ಥರನೇ ನನಗೆ ಬರೋದು, ಮೂರು ಥರ ಮಾಡ್ತಾರೆ. ಅದು ಚಟ್ನಿ ಸೈಡಲ್ಲಿ ಅದೆಲ್ಲ ಚೆನ್ನಾಗಿರುತ್ತೆ, ಅದು ಕೂಡ ನಾನು ತಿಂದಿದ್ದೀನಿ, ಬಟ್ ನಮ್ಮ ಮನೇಲಿ ಮಾಡಿಲ್ಲ ಯಾರೂ. ಆಮೇಲೆ ಸ್ವಲ್ಪ ಮೀಶೋದಿಂದ ತರಿಸ್ಕೊಂಡಿದ್ದೆ, ಅದು ಎಣ್ಣೆದು ಒಂದು ಒಡೆದೋಗ್ಬಿಟ್ಟಿತ್ತು. ಇದರಲ್ಲಿ ಚೆನ್ನಾಗಿ ಮೀಶೋದಲ್ಲಿ ಆರ್ಡ್ರ್ ಮಾಡಿದೆ ನೋಡಿ, ಚೆನ್ನಾಗಿದೆ ಇದು. ಇದು ಏನಾದರೂ ಉಪ್ಪು ಏನಾದರೂ ಹಾಕ್ಕೊಳೋದಕ್ಕಂತ ಕೊಟ್ಟಿದ್ದಾರೆ ನೋಡಿ. ಆಯಿಲ್ ಬಾಟಲ್ ಚೆನ್ನಾಗಿದೆ. ಸುಮ್ಮನೆ ನಾನು ಹಿಂಗೆ ಚೆಕ್ ಮಾಡ್ತಾಯಿದ್ದೆ, ನಿಮಗೂ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ನೋಡಿ, ಇಷ್ಟವಾದರೆ ನೀವು ತೊಗೊಳ್ಳಿ. ಕ್ವಾಲಿಟಿ ಮಾತ್ರ ಸೂಪರಾಗಿದೆ ಫ್ರೆಂಡ್ಸ್, ಎಷ್ಟು ಗಟ್ಟಿ ಇದೆ ಗೊತ್ತಾ, ತುಂಬ ಚೆನ್ನಾಗಿದೆ. ಮತ್ತು ಅದರಲ್ಲಿ ಜಾಸ್ತಿ ಆಯಿಲ್ ಬಿಡುತ್ತೆ ಅನ್ನೋದು ಇಲ್ಲ, ಸೂಪರಾಗಿದೆ ಇದು. ಕಮ್ಮಿ ಆಯಿಲ್ ನಾವು ಇವಾಗ ಜಾಸ್ತಿ ಹಾಕ್ತೀವಿ ಅಂದ್ಕೊತೀವಲ್ಲ, ಅದರಲ್ಲಿ ಹಾಕೋದಕ್ಕಾಗಲ್ಲ, ಚೆನ್ನಾಗಿರುತ್ತೆ. ಮತ್ತು ಇದರಲ್ಲಿ ಈ ವಿಡಿಯೋ ಎಂಡಿಗಂಟ ನೋಡಿರೋದು ತುಂಬ thanks. Thank you for watching.